ಅದು ಆ ತಾಲೂಕಿನ ಎರಡನೇ ಅತಿದೊಡ್ಡ ಕೆರೆ. ಸುಮಾರು 700 ಎಕರೆ ವಿಸ್ತೀರ್ಣದಲ್ಲಿರುವ ಕೆರೆಯಲ್ಲಿ ಕಳೆದ 20 ದಿನಗಳಿಂದ ಸಾವಿರಾರು ಲೋಡ್ ಮಣ್ಣನ್ನ ರಾತ್ರಿ ಹಗಲು ಎನ್ನದೆ ಅಕ್ರಮವಾಗಿ ಸಾಗಾಟ ಮಾಡಲಾಗುತ್ತಿದೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಗ್ರಾಮಸ್ಥರು ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು. ಹಾಗಿದ್ದರೆ ಯಾವುದು ಆ ಕೆರೆ ಅಂತೀರಾ? ಈ ಸ್ಟೋರಿ ನೋಡಿ. ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ಅಗೆಯುತ್ತಿದ್ದವರ ವಿರುದ್ಧ ಗ್ರಾಮಸ್ಥರ ಪ್ರತಿಭಟನೆ. Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಜಮ್ಮಪುರ ಕೆರೆಯಲ್ಲಿ ಘಟನೆ. ಕಾನೂನು ಪಾಲಿಸದೆ ಅಕ್ರಮವಾಗಿ ಮಣ್ಣು ತೆಗೆದವರ ವಿರುದ್ಧ ದಾಖಲಾಯಿತು ದೂರು. ಕೆರೆಯಲ್ಲಿ ನಿಂತಿರುವ ಬೃಹತ್ಕಾರದ ಇಟಚಿಗಳು, ಅಕ್ರಮವಾಗಿ ಮಣ್ಣು ತೆಗೆಯುತ್ತಿರುವವರ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಜಮ್ಮಪುರ ಗ್ರಾಮದಲ್ಲಿರುವ ಜಮ್ಮಪುರ ಕೆರೆಯಲ್ಲಿ. ಹೌದು, ಜಮ್ಮಪುರ ಕೆರೆ 700 ಎಕರೆ ವಿಸ್ತೀರ್ಣದಲ್ಲಿರುವ ಈ ಕೆರೆಯಲ್ಲಿ ಕಳೆದ 20 ದಿನಗಳಿಂದ 3 ಬೃಹತ್ತಾದ ಇಟಚಿಗಳನ್ನು ಬಳಸಿ ಮಣ್ಣನ್ನ ಅಕ್ರಮವಾಗಿ ಸಾಗಾಟ ಮಾಡಲಾಗುತ್ತಿದೆ. ಸುಮಾರು 25ಕ್ಕೂ ಹೆಚ್ಚು ಟಿಪ್ಪರ್ಗಳು ಹಗಲು ರಾತ್ರಿ ಎನ್ನದೇ ಮಣ್ಣನ್ನ ಸಾಗಿಸುತ್ತಿದ್ದು, ಇದರ ವಿರುದ್ಧ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕಳೆದ 20 ದಿನಗಳಿಂದ ಸಾವಿರಾರು ಲೋಡ್ ಮಣ್ಣನ್ನ ಅಗೆದು ಸಾಗಿಸಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಜಮ್ಮಪುರ ಕೆರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಒಳಪಡುವ ಎರಡನೇ ಅತಿ ದೊಡ್ಡ ಕೆರೆಯಾಗಿದೆ. ಆದರೆ ಮಣ್ಣು ಅಗೆಯುವಾಗ ನೀರಿನ ಮೂಲಗಳನ್ನು ಬಂದ್ ಮಾಡಿದ್ದರಿಂದ ಕಳೆದ ಬಾರಿ ಉತ್ತಮ ಮಳೆಯಾದರೂ ಕೆರೆ ತುಂಬಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡು ಇದೀಗ ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ತೆಗೆಯಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಹೇಳ್ದಂಗೆಲ್ಲ ಅವರು ರಾಜಣ್ಣ ಅಂತೇಳಿ, JCB Rajanna Thimmanna ಅಂತೇಳಿ ಮಣ್ಣು ಹೇಳಿದ್ರು, ನಮ್ಮ ಕೆರೆಯಲ್ಲಿ ತುಂಬಡ್ರಿ, ನಮ್ಮ ಜಮೀನು ಹತ್ರ ಇದ್ದಾವೆ, ಎಷ್ಟು ಹೇಳಿದ್ರು ನೀವು ಈ ಥರ ಮಾಡ್ತಾರಲ್ಲ ಅಣ್ಣ ಅಂತಂತ ಹೋಗಿ ಅವ್ರಿಗೆ ಹೇಳಿದೆ.
ಹ್ಞೂ. ಹ್ಞೂ.
ಹೇಳಿದ್ರು ಕೇಳ್ದಂಗೆ ಇದೇ ಥರ ಮಾಡಿದಾರೆ ಸರ್. 20 ದಿನ 15 ದಿನ ತಟ್ಟಿ ಹೊಡಿತಾ ಇದ್ದಾರೆ ಸರ್. ಎಷ್ಟು ಹೋಗೋದು ಅನ್ನೋದೇ ಗೊತ್ತಿಲ್ಲ ಸರ್. ಒಂದು 20-25 ಗಾಡಿ ಅಡ್ಡಾಡ್ತಾವೆ ಟಿಪ್ಪರ್ಗಳು.
ಹಾಂ ಹಾಂ.
ರೋಡೆಲ್ಲ ಊರ ಹತ್ರ ಹಾಳಾಗೋಯ್ತವೆ ಸರ್. ಕುರಿ ಮೇಕೆ ದನ ಕರಕ್ಕೂ ಬರೋ ಸಮಸ್ಯೆ, ದೊಡ್ಡ ದೊಡ್ಡ ಗುಂಡಿ ಬಿದ್ದೋಗಿದೆ ರೋಡ್ಗಳಿಗೆ, ಹೊಲದ ಜಮೀನು ಹತ್ರನೂ ಸಮಸ್ಯೆ ಬರೋದು ಹೋಗೋದು ಈ ಥರ ಮಾಡಿದೆ ಸರ್.
ಈಗ 15 ದಿವಸದಿಂದ ಹೊಡ್ದಾರ ನೋಡ್ರಪ್ಪ ಮಣ್ಣು, ಕೆರೆ ಮಣ್ಣು. ನಾವು ದನ ಕರ ಎಲ್ಲಿ ಮೇಯ್ತಾವ ಅಂತಂದು ಅಂದ್ವಿ. ಅವ್ರು ಬರ್ತಾ ಬರ್ತಾ ಇತ್ಲಾಗ ತಕಂತ ಬಂದ್ರು. ನಾವು ಗಲಾಟೆ ಮಾಡಿದ್ವಿ.
ಹ್ಞೂ.
ಅವ್ರ ಕೂಟೆಲ್ಲ ಇಲ್ಲಿ ಬಿಡಜ್ಜಿ, ನಿಮ್ಮ ಜಮೀನಾಗ ಬರಲ್ಲ ಅಂತಂದು, ನಮ್ಮ ಹುಡುಗ್ರು ಬಂದ್ರೆ ನಿಮ್ಮನ್ನೆಲ್ಲ ಇದು ಮಾಡ್ತಾರೆ ನೋಡು ಅಂತಂದು ಅಂದ್ವಿ.
ಹ್ಞೂ.
ಭಾಳ ಬತ್ತಿಗೆ ಯಪ್ಪ ಅಂದ. ಅವ್ರು ಏನತ್ತ ಅಜ್ಜಿ ಹಿಂಗೆ ಹೋಗ್ ಬಿಡಜ್ಜಿ, ಅಳ್ದ ಕಡ್ಕೆ ಹಿಂಗೆ ಅಂತಂದ್ರು.
ನಾವಿದ್ದು ಈ ಜಮಾಪುರದವ್ರ ಹಿಂಗೆ ಗೊಡ್ಲೆ ಕೊಟ್ಕೊಂಡ ಎಲ್ಲ ನಾ ಮಣ್ಣು ಹೊಡಿತಾರೆ ನೋಡು ಅಂತ ನಾವು ಅಂದ್ವಿ. ದನ ಕುರಿ ಮೇಯಕ್ಕೆ ಜಾಗ ಇಲ್ಲ ಅಂತ ಅಂದದ್ದು ನಿಜ ನಾವು.
ಕೆರೆ ಸಂರಕ್ಷಣಾ ಟಾಸ್ಕ್ ಫೋರ್ಸ್ ನಿಯಮದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆಯಬೇಕು. ಇಂತಿಷ್ಟು ರಾಯಧನ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಕಟ್ಟಿ ನಿಯಮ ಪ್ರಕಾರ ಇಂತಿಷ್ಟು ಅಡಿ ಹೂಳು ಎತ್ತಬೇಕು. ಆದರೆ ಈ ಕೆರೆಯಲ್ಲಿ ಮಣ್ಣು ದಂಧೆಕೋರರು ನಿಯಮ ಪಾಲಿಸದೆ ಅಕ್ರಮವಾಗಿ ಮಣ್ಣು ತೆಗೆದಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಮಾಹಿತಿ ನೀಡಿದ್ದು, ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ಗೆ ಕರೆ ಮಾಡಿ ಹಿಟಾಚಿ ಮಾಲೀಕರು, ಲಾರಿ ಮಾಲೀಕರ ವಿರುದ್ಧ ದೂರು ದಾಖಲಿಸುವಂತೆ ಸೂಚನೆ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಇದೀಗ ಕಾನೂನು ಪಾಲಿಸದೆ ಅಕ್ರಮವಾಗಿ ಮಣ್ಣು ತೆಗೆದವರ ವಿರುದ್ಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಒಟ್ಟಿನಲ್ಲಿ ಅಕ್ರಮ ಮಣ್ಣು ಸಾಗಾಟಗಾರರ ವಿರುದ್ಧ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದರಿಂದ ಇದೀಗ ಅವರ ವಿರುದ್ಧ ದೂರು ದಾಖಲಾಗಿದೆ.